ಮಹಾರಾಣಾ ಪ್ರತಾಪ ಸಿಂಹ ಈ ಹೆಸರನ್ನ ನಾವು ಕೇಳಿರೋದು ಬಹಳಷ್ಟು ವಿರಳ. ನಮ್ಮ ಪಠ್ಯ ಪುಸ್ತಕದಲ್ಲೂ ಕೂಡ ಒಂದು ಪುಟದಷ್ಟು ವಿವರಣೆ ಇರಬಹುದಷ್ಟೇ. ಮಹಾರಾಣಾ ಪ್ರತಾಪ ಸಿಂಹ ಎನ್ನುವಂತಹ ರಾಜ ಮೇವಾಡದ ರಜಪೂತ ವಂಶದವನು, ದಿಟ್ಟ ಹೋರಾಟಗಾರ, ಸ್ವಾಭಿಮಾನವನ್ನ ಬಿಡದಂತಹ, ಹಿಂದೂ ಧರ್ಮವನ್ನ ಯಾವುದೇ ಸಂದರ್ಭದಲ್ಲೂ ಕೂಡ ಬಿಟ್ಟು ಕೊಡದಂತಹ ದಿಟ್ಟ ಹೋರಾಟಗಾರನಾಗಿದ್ದ. ಅಕ್ಬರನಿಗೆ ಕೊನೆಯವರೆಗೂ ಕೂಡ ಬಾದ್ಶಹ ಎನ್ನೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದ. ತನ್ನ 20,000 ಸೈನಿಕರನ್ನ ಇಟ್ಟುಕೊಂಡು 80,000 ಸೈನಿಕರಿರುವಂತಹ ಅಕ್ಬರನ ಸೈನಿಕರೊಂದಿಗೆ ಹೋರಾಟವನ್ನ ಮಾಡಿ ಸಾಕಷ್ಟು ಬಾರಿ ಅಕ್ಬರನನ್ನ ಸೋಲಿಸಿಬಿಟ್ಟಿದ್ದ. ಹಿಂಗೆ ಒಂದು ಬಾರಿ ಅವನು ಆ ಸ್ಥಾನವನ್ನ ಬಿಟ್ಟು ಹೋಗಬೇಕು, ತನ್ನ ಅರಮನೆಯನ್ನ ಬಿಡಬೇಕಂತ ಸಂದರ್ಭದಲ್ಲಿ ಅಕ್ಬರನಿಗೆ ಶರಣಾಗದೆ ಕಾಡು ಮೇಡುಗಳಲ್ಲಿ ಇದ್ದು ಅಲ್ಲಿರುವಂತಹ ಹುಲ್ಲು ಬೇವನ್ನೇ ತಿಂದು ದೇಹವನ್ನ ಗಟ್ಟಿಗೊಳಿಸಿಕೊಂಡು ಮತ್ತೆ ಗೆರಿಲ್ಲ ಯುದ್ಧ ಮಾದರಿಯ ಮೂಲಕ ಅಕ್ಬರನ ಸೇನೆಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿದಂತಹ ವ್ಯಕ್ತಿ ಮಹಾರಾಣಾ ಪ್ರತಾಪ್ ಸಿಂಹ. ಮಹಾರಾಣಾ ಪ್ರತಾಪ ಸಿಂಹನಂತಹ ಅದೆಷ್ಟೋ ವೀರರು ನಮ್ಮ ಪಠ್ಯ ಪುಸ್ತಕದ ಅಕ್ಷರಗಳಲ್ಲಿ ಹುದುಗಿ ಹೋಗಿದ್ದಾರೆ. ಅವರೆಲ್ಲರ ಚರಿತ್ರೆಯನ್ನ ತಿಳಿದುಕೊಳ್ಳಬೇಕಾಗಿರುವಂತಹದ್ದು ನಮ್ಮ ಕರ್ತವ್ಯ.